ರಾತ್ರೋರಾತ್ರಿ SahasaSimhaVishnuvardhan ಅವರ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿದ್ದಂಥ ವಿಷ್ಣು ಸಮಾಧಿ ಇದು. ಇದೇ ಜಾಗದಲ್ಲಿ ಅಭಿಮಾನಿಗಳು ಪೂಜೆ ಸಲ್ಲಿಸ್ತಾ ಇದ್ರು. Mysuru ಲ್ಲಾಗಿದೆ ಅದು. ಬಹಳ ಕಷ್ಟಪಟ್ಟು 2020ರಲ್ಲಿ ಸರ್ಕಾರಕ್ಕೆ ಅರ್ಜಿಯನ್ನು ಹಾಕಿ ಅವರ ಅಭಿಮಾನಿಗಳು ಹೋರಾಟ ಮಾಡಿ ಅಲ್ಲಿ ಆಗಿದೆ. ಆದರೆ ಇಲ್ಲಿ ಬೆಂಗಳೂರಲ್ಲಿರುವಂಥವ್ರಿಗೆ ಬಹಳ ಈಸಿ ಆಗಿತ್ತು ಇದು. ಇದನ್ನು ಅಷ್ಟೇ ಗೌರವದಿಂದ ನೋಡ್ತಾ ಇದ್ರು. ಆದ್ರೀಗ ಅಂತ್ಯಕ್ರಿಯೆ ನಡೆದಂಥ ಜಾಗವನ್ನ ತೆರವು ಮಾಡಲಾಗಿದೆ. ಸಮಾಧಿ ತೆರವಿನಿಂದಾಗಿ ವಿಷ್ಣು ಅಭಿಮಾನಿಗಳಿಗೆ ಆಘಾತವಾಗಿದೆ. ಅಭಿಮಾನಿಗಳ ತೀವ್ರ ವಿರೋಧದ ನಡುವೆ ಕೂಡ ನೆಲಸಮವನ್ನ ಮಾಡಲಾಗಿದೆ. ಯಾರು ಹಾಗಾದ್ರೆ ನೆಲಸಮ ಮಾಡ್ಲಿಕ್ಕೆ ಹೇಳಿದ್ ನಿಮ್ಗೆ? ಈಗ ಹೈಕೋರ್ಟ್ ಸೂಚನೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜಾಗದ ವಿಚಾರವಾಗಿ ಇಲ್ಲಿ ಕೆಲವೊಂದಿಷ್ಟು ಗಲಾಟೆ ಇತ್ತು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸಮಾಧಿ ಇಲ್ವೇ ಇಲ್ಲ ರೀ ಇಲ್ಲಿ. ನೋಡಿ, Vishnuvardhan ಅವರ ಅಂತ್ಯಕ್ರಿಯೆ ಆಗಿರುವಂಥ ಸ್ಥಳ ಅದು. ಬಹಳ ಪವಿತ್ರವಾದಂಥ ಭೂಮಿ ಅದು. ಅವರ ಅಭಿಮಾನಿಗಳು ದೇವಸ್ಥಾನ ಅಂತೇಳಿ ಪೂಜೆ ಮಾಡ್ತಾ ಇದ್ರು. ಅವರು ಹುಟ್ಟುಹಬ್ಬದ ದಿನದಂದು ಬಂದು ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋಗ್ತಾ ಇದ್ರು. ಈಗ Mysuru ಇಲ್ಲಲ್ಲಿದೆ, ಆದರೆ ಅಂತ್ಯಕ್ರಿಯೆ ನಡೆದಂಥ ಸ್ಥಳದ ಆ ಭಾವನೆಗಳು ಬೇರೆ, ಆ ನಂಟು ಬೇರೆ ಇರುತ್ತೆ. ಅಲ್ಲಿ Mysuru ಲ್ಲಿದೆ ಬಿಡಿ, ಆದರೆ ಈ ಒಂದು ಸ್ಥಳವನ್ನು ಯಾಕೆ ಹಾಗಾದರೆ ಡೆಮಾಲಿಷ್ ಮಾಡಿದ್ದಾರೆ? ಹಲವು ವರ್ಷಗಳಿಂದ ಸಮಾಧಿಗೆ ಜಾಗ ವಿಚಾರಕ್ಕಾಗಿ ಹೋರಾಟ ನಡೀತಾನೆ ಇತ್ತು. ವಿಷ್ಣು ಅಭಿಮಾನಿಗಳು ಹಾಗೆ ಜಾಗದ ಮಾಲೀಕರ ನಡುವೆ ಕಿತ್ತಾಟ ಇತ್ತು. ಸಮಾಧಿ ಜಾಗದಲ್ಲೇ ಸ್ಮಾರಕ ಕಟ್ಟಬೇಕು ಅನ್ನೋದು ಅಭಿಮಾನಿಗಳ ಆಸೆಯಾಗಿತ್ತು. Mysuru ಇನಲ್ಲಿ ಸ್ಮಾರಕ ಆದಾಗಿನಿಂದ ಅಭಿಮಾನಿಗಳು ಬೇಸರದಲ್ಲಿದ್ದರು. ಹಿರಿಯ ನಟ ಬಾಲಕೃಷ್ಣ ಅವರಿಗೆ ಸೇರಿರುವಂತಹ ಒಂದು ಸ್ಟುಡಿಯೋ ಇದು, abhimanStudio. ಈಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಅಭಿಮಾನಿಗಳ ಮಧ್ಯೆ ಹೋರಾಟಗಳು ನಡೀತಾ ಇದೆ.
ಆಪದ್ ಬಾಂಧವರಿಗೆ, ಇಡೀ ನನ್ನ ಯಜಮಾನರ ಅಭಿಮಾನಿಗಳಿಗೆ ರವಿ ಶ್ರೀವತ್ಸ ಮಾಡೋ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ. ಆದ್ರೆ ಇವತ್ತೆಂಥ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ. ಯಾರ್ಯಾರು ಲೈವಲ್ಲಿ ಇದ್ದೀರಾ ಏನಿದ್ದೀರಾ ಗೊತ್ತಾಗ್ತಿಲ್ಲ. ಕೆಂಗೇರಿಲಿರುವಂತಹ ನನಗೆ ಅನ್ನ ಕೊಟ್ಟಂತಹ, ನನಗೆ ಸೂರು ಕೊಟ್ಟಂತಹ, ನಮಗೆ ಹೆಸರು ತಂದು ಕೊಟ್ಟಂತಹ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ ಬರಲ್ಲ. ಅಂತ ದೇವರ ಒಂದು ಗುಡಿಯನ್ನ ಇವತ್ತು ನೆಲ್ಸಮ ಮಾಡಿದ್ದಾರೆ. ಇದು ಹೆಂಗೆ ಆ ಕಡೆ ತೋರ್ಸೋದು? ಅಲ್ಲಿ ಕಾಣ್ತಾ ಇದೆಯಲ್ಲ.